ಆಗ್ರಾದ ತಾಜ್ ಮಹಲ್ ವಿಶ್ವದ ಅತ್ಯಂತ ಪ್ರಸಿದ್ಧ ಸ್ಮಾರಕಗಳಲ್ಲಿ ಒಂದು. ಅದನ್ನ ಮೊಘಲ್ ದೊರೆ ಶಹಜಹಾನ್ ತನ್ನ ಪತ್ನಿ ಮುಮ್ತಾಜ್ಲ ಪ್ರೀತಿಯ ನೆನಪಿಗಾಗಿ ಕಟ್ಟಿಸಿದ ಅಂತ ಹೇಳ್ತಾರೆ. ಅಪ್ಪಟ ಶ್ವೇತ ಬಣ್ಣದ ಮಾರ್ಬಲ್ನಲ್ಲಿ ನಿರ್ಮಾಣಗೊಂಡಿರುವ ತಾಜ್ ಮಹಲ್ ವಿಶ್ವ ಪಾರಂಪರಿಕ ಕಟ್ಟಡಗಳಲ್ಲಿ ಒಂದಾಗಿದೆ. ಆದ್ರೆ ತಾಜ್ ಮಹಲ್ಗೆ ಮೊದಲು ಬೇರೆ ಹೆಸರಲ್ಲಿ ಕರೀತಿದ್ರು. ಅದೇನು ಅಂತ ಹೇಳೋಕ್ಕೂ ಮೊದಲು ಅದರ ವಿಶೇಷತೆ ಹೇಳ್ಬಿಡ್ತೀನಿ ಕೇಳಿ. ತಾಜ್ ಮಹಲ್ ನಿರ್ಮಾಣಕ್ಕೆ ಬಳಸಲಾದ ವಾಸ್ತುಶಿಲ್ಪದ ಶೈಲಿಯೇ ಒಂದು ಅದ್ಭುತ. ಪರ್ಷಿಯನ್, ಒಟ್ಟೋಮನ್, ಭಾರತ ಹಾಗೂ ಇಸ್ಲಾಮಿಕ್ ಶೈಲಿಯ ಮಿಶ್ರಿತ ವಾಸ್ತುಶಿಲ್ಪ ಬಳಸಿ ಕಟ್ಟಲಾಗಿದೆ. ಇದನ್ನ 1632ರಲ್ಲಿ ಕಟ್ಟಲು ಆರಂಭಿಸಿ 1648ರಲ್ಲಿ ಕಾಮಗಾರಿಯನ್ನ ಮುಗಿಸಲಾಯಿತಂತೆ. ನಿಮಗೆ ಗೊತ್ತಾ, ತಾಜ್ ಮಹಲ್ನ ಅಸಲಿ ಹೆಸರು ರೋಜಾ ಎ ಮುನ್ನಾವರ. ಪರ್ಷಿಯನ್ ಭಾಷೆಯಲ್ಲಿ ಇದರ ಅರ್ಥ ಸುಂದರವಾದ ಕಟ್ಟಡ ಅಂತ. ಇನ್ನೊಂದು ಅರ್ಥದಲ್ಲಿ ಅದು ಪ್ರಕಾಶಿಸುತ್ತಿರುವ ಸಮಾಧಿ ಅಂತ. ಮುಂದೆ ಕಾಲಮಾನ ಬದಲಾದ ಹಾಗೆ ತಾಜ್ ಮಹಲ್ ಅನ್ನೋ ಹೆಸರು ಬಂತಂತೆ.